ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಬಾದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನದ ಬಗ್ಗೆ ತಿಳ್ಕೊಳ್ಳೋಣ. ಭಾಷಾ ದೃಷ್ಟಿಯಿಂದ ನಮಗೆ ಶಾಸನ ತುಂಬ ಮುಖ್ಯ ಅಂತ ಅನಿಸುತ್ತೆ. ಯಾಕಂದರೆ ಕನ್ನಡದ ತ್ರಿಪದಿಯ ಮೊಟ್ಟ ಮೊದಲ ಶಾಸನ ಯಾವುದು ಅಂತಂದರೆ ಅದು ಬಾದಾಮಿ ಶಾಸನ. ಈ ಶಾಸನವನ್ನು 7ನೇ ಶತಮಾನದಲ್ಲಿ ಅಂದರೆ ಕ್ರಿಸ್ತಶಕ ಸುಮಾರು 700ರ ಕಾಲಘಟ್ಟದಲ್ಲಿ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ತಟ್ಟುಕೋಟೆ ಅನ್ನೋ ಸ್ಥಳದಲ್ಲಿ ವಾಯವ್ಯ ದಿಕ್ಕಿನಲ್ಲಿರುವಂತಹ ಒಂದು ಬಂಡೆಗಲ್ಲಿನ ಮೇಲೆ ಈ ಶಾಸನವನ್ನು ಕೆತ್ತನೆ ಮಾಡಿದ್ದಾರೆ. ಈ ಶಾಸನವನ್ನು ಪತ್ತೆ ಹಚ್ಚಿದ್ದು JF ಪ್ಲಿಟ್. ಆದರೆ ಈ ಶಾಸನ ಹೊರಡಿಸಿದ್ದು ಯಾರು, ರಚನೆ ಮಾಡಿದ್ದು ಯಾರು, ಯಾವ ಕಾಲಘಟ್ಟಕ್ಕೆ ಸೇರಿದ್ದು, ಯಾವ ಅರಸ ಹೊರಡಿಸಿದ್ದು, ಇದು ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಆದರೂ ಸಹ ಶಾಸನ ಭಾಷೆ ಹಳಗನ್ನಡ ಅಂತ ಹೇಳ್ತೀವಿ. ಹೇಗೆ ಅಂತಂದರೆ ಸಿಕ್ಕಿರೋಂಥ ಈ ಶಾಸನದಲ್ಲಿ ಒಟ್ಟು 10 ಸಾಲಿದೆ ಅಲ್ವಾ, ಈ ಸಾಲನ್ನೇ ಆಧಾರವಾಗಿಟ್ಕೊಂಡು ಭಾಷೆಯನ್ನು ಆಧರಿಸಿ, ಶಾಸನ ಪಾಠದ ಭಾಷೆಯನ್ನು ಆಧರಿಸಿ ಇದು ಹಳಗನ್ನಡಕ್ಕೆ ಸಂಬಂಧಪಟ್ಟಿರುವಂಥ ಶಾಸನ ಅಂತ ವಿದ್ವಾಂಸರು ಹೇಳಿದ್ದಾರೆ. ಜೊತೆಗೆ ಶಾಸನದಲ್ಲಿ ಹಳಗನ್ನಡನೂ ಇದೆ, ಸಂಸ್ಕೃತ ಭಾಷೆನೂ ಬಳಕೆಯಾಗಿದೆ. ಹಾಗಾಗಿ ಇದನ್ನು ದ್ವಿಭಾಷಾ ಶಾಸನ ಅಂತಲೂ ಸಹ ಕರೀತಾರೆ. ಯಾವುದನ್ನು? ಕಪ್ಪೆ ಅರಭಟ್ಟ ಶಾಸನವನ್ನು. ಸರಿ, ಎಲ್ಲಿ ಸಿಕ್ಕಿದೆ ಅಂತ ಗೊತ್ತಾಯಿತು, ಯಾರು ಪತ್ತೆ ಹಚ್ಚಿದೆ ಅಂತ ಗೊತ್ತಾಯಿತು, ಶಾಸನ ಭಾಷೆ ಗೊತ್ತಾಯಿತು. ಹಾಗಿದ್ರೆ ಈ ಶಾಸನದ ವಸ್ತು ವಿಷಯ ಏನು? ಶಾಸನ ಆರಂಭ ಸಂಸ್ಕೃತ ಶ್ಲೋಕದಿಂದ ಆರಂಭ ಆಗಿ ತ್ರಿಪದಿಯಲ್ಲಿ ಎಂಡಾಗುತ್ತೆ. ಅಂದರೆ ಒಂದು ಸಂಸ್ಕೃತ ಶ್ಲೋಕ ಬಿಟ್ಟು ಉಳಿದಿರೋ ಎಲ್ಲನೂ ತ್ರಿಪದಿಗಳೇ. ಇಲ್ಲೇ ಸ್ಲೈಡಲ್ಲಿ ಹಾಕ್ತೀನಿ ನೋಡಿ ಶಾಸನದ ಮೂಲ ಪಾಠ ಯಾವ ಥರ ಇದೆ ಅಂತ. ಕಪ್ಪೆ ಅರಭಟ್ಟನ್ ಶಿಷ್ಟ ಜನಪ್ರಿಯನ್ ಕಷ್ಟ ಜನವರ್ಜಿತನ್ ಕಲಿಯುಗ ವಿಪರೀತನ್ ವರನ್ ತೇಜಸ್ವಿನೋ ಮೃತ್ಯುರ್ ನಾತು ಮಾನವ ಖಂಡನಂ ಮೃತ್ಯುಸ್ತತ್ಕ್ಷಣಿಕೋ ದುಃಖಂ ಮಾನಭಂಗಂ ದಿನೇ ದಿನೇ ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಒಳ್ಳಿತ್ತ ಕೈವರಾರ್ ಪೊಲ್ಲದುಂ ಅದರಂತೆ ಬಲ್ಲಿತ್ತು ಕಲಿಗೆ ವಿಪರೀತ ಪುರಾಕೃತಂ ಇಲ್ಲಿ ಸಂದಿಕ್ಕುಂ ಅದು ಬಂದು ಕಟ್ಟಿದ ಸಿಂಗಮನ್ ಕೆಟ್ಟೊದೇನ್ ಎಮಗೆಂದು ಬಿಟ್ಟವೋಲ್ ಕಲಿಗೆ ವಿಪರೀತಂಗ್ ಅಹಿತರ್ಕಳ್ ಕೆಟ್ಟರ್ಮೇಣ್ ಸತ್ತರ ವಿಚಾರಂ. ಈ 10 ಸಾಲುಗಳು ಬಾದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟ ಶಾಸನದ ಮೂಲ ಪಾಠ. ಏನಿದ್ರರ್ಥ? ಕಪ್ಪೆ ಅರಭಟ್ಟನ್ ಶಿಷ್ಟಜನಪ್ರಿಯನ್ ಕಷ್ಟಜನ ವರ್ಜಿತನ್ ಕಲಿಯುಗ ವಿಪರೀತನ್. ಅಂದರೆ ಕಪ್ಪೆ ಅರಭಟ್ಟ ಅನ್ನೋನು ಶಿಷ್ಟ ಜನಪ್ರಿಯನ್, ಒಳ್ಳೆ ಜನಗಳಿಗೆ, ಸಜ್ಜನರಿಗೆ ಅವನು ಸಹ ಒಳ್ಳೆಯದನ್ನೇ ಮಾಡ್ತಾ ಇದ್ದ, ಒಳ್ಳೆ ರೀತಿ ಕಾಣ್ತಾ ಇದ್ದ. ಕಷ್ಟ ಜನ ವರ್ಜಿತನ್ ಅಂದರೆ ಇವನ ವಿರುದ್ಧ ಏನಾದ್ರು ಕೆಲಸ ಮಾಡ್ತಾ ಇದ್ದರೆ ಅಥವಾ ಕೆಟ್ಟ ಕೆಲಸಗಳನ್ನ ಮಾಡಿದ್ರೆ ಆ ಜನರನ್ನು ಇವನು ಕೊನೆಗಾಣಿಸ್ತಾ ಇದ್ದ. ಕಲಿಯುಗ ವಿಪರೀತನ್ ಅಂದರೆ ಭಯಂಕರವಾದಂಥ ವೀರನಿಗೆ ಅವನಿಗಿಂತಲೂ ಭಯಂಕರವಾಗಿರುವಂಥ ವೀರನ ರೀತಿಯಲ್ಲಿ ಇವನು ಕಾಣ್ತಾ ಇದ್ದ. ಯಾರು? ಈ ಒಂದು ಕಪ್ಪೆ ಅರಭಟ್ಟ ಅನ್ನೋನು. ತೇಜಸ್ವಿಯಾಗಿರುವಂತಹ ವೀರನಿಗೆ ಮಾನಭಂಗ ಅಥವಾ ಅಪಮಾನಕ್ಕಿಂತ ಮೃತ್ಯುವೇ ಲೇಸು ಅಂತ ಹೇಳ್ತಾರೆ. ಯಾಕಂದರೆ ಮೃತ್ಯು ಅನ್ನೋದು ಕ್ಷಣಿಕವಾಗಿ ದುಃಖವನ್ನು ಕೊಟ್ಟರೆ ಮಾನಭಂಗ ಅಥವಾ ಅಪಮಾನ ಅನ್ನೋದು ದಿನೇ ದಿನೇ ನಮ್ಮನ್ನು ಕೊಲ್ಲುತ್ತೆ, ಸಾಯಿಸುತ್ತೆ ಅಂತ. ನೆಕ್ಸ್ಟ್, ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯನ್ ಬಾದಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ.
ಅಂದರೆ ಒಳ್ಳೆಯವರಿಗೆ ಒಳ್ಳೆಯವರಾಗಿ, ಸಾಧು ಸಂತರಿಗೆ ಸಜ್ಜನನಾಗಿ ಇವನು ಕಾಣ್ತಾ ಇದ್ದ. ಮಾಧುರ್ಯಂಗೆ ಮಾಧುರ್ಯಂ ಅಂದರೆ ಒಳ್ಳೆಯ ಗುಣವುಳ್ಳವರು, ಮಧುರವಾದಂಥ ಗುಣವುಳ್ಳವರಿಗೆ ಇವನು ಅದೇ ಥರನೇ ಮಧುರವಾಗಿದ್ದ. ಯಾರು ಇವನಿಗೆ ತೊಂದರೆ ಕೊಡ್ತಾರೋ ಬಾದಿಪ್ಪ ಕಲಿಗೆ ಕಲಿಯುಗ, ಅವ್ರಿಗೆ ವಿಪರೀತವಾದಂಥ, ಅವ್ರು ಎಷ್ಟು ಕಾಟ ಕೊಡ್ತಾರೋ ಅದಕ್ಕೂ ಡಬಲ್ ಆಗಿ ವಿಪರೀತವಾದಂತಹ ಕಾಟವನ್ನು ಇವನು ಕೊಡ್ತಾ ಇದ್ದ. ಕಲಿಗೆ ಕಲಿಯುಗ, ವಿಪರೀತವಾದಂಥ ಒಬ್ಬ ಕಲಿ ಎಷ್ಟು ವೀರನಾಗಿದ್ದನೋ ಅವನಿಗಿಂತ ವಿಪರೀತವಾಗಿ ಇವನು ಸಹ ಕಲಿಯಾಗಿದ್ದ. ಯಾರಾತ? ಮಾಧವನೀತನ್ ಪೆರನಲ್ಲ, ಈತ ವಿಷ್ಣುವೇ ಹೊರತು ಬೇರೆ ಯಾರೂ ಅಲ್ಲ. ಯಾರು ಒಳ್ಳೇದು ಮಾಡ್ತಾರೋ ಅವರಿಗೆ ಡಬಲ್ ಆಗಿ ಒಳ್ಳೇದು ಮಾಡ್ತಾ ಇದ್ದ. ಯಾರು ಕೆಡುಕನ್ನು ಬಯಸ್ತಾ ಇದ್ರೋ ಅವ್ರಿಗೂ ಸಹ ಕೆಡುಕನ್ನು ಡಬಲ್ ಆಗಿ ಕೊಡ್ತಾ ಇದ್ದ. ಕಲಿಯುಗ ವಿಪರೀತನಂದರೆ ಅದೇ, ಕಲಿಗೆ ಇವನು ವಿಪರೀತವಾಗಿ ಕಾಟವನ್ನು ಕೊಡ್ತಾ ಇದ್ದ ಅಂತ. ಈಗಿನ ಜನರು ಹಿಂದಿನ ಜನ್ಮದಲ್ಲಿ ಏನೆಲ್ಲ ಪಾಪ ಕಾರ್ಯಗಳನ್ನ ಮಾಡಿದ್ರಲ್ವಾ, ಅವರ ಕರ್ಮಕ್ಕೆ ಅನುಸಾರವಾಗಿ ಇವನು ಫಲಗಳನ್ನು ಕೊಡ್ತಾ ಇದ್ದ. ನೆಕ್ಸ್ಟ್ ಸಾಲ್ ನೋಡಿ, ಸಿಂಹನ ಕಟ್ಟಾಕ್ಬಿಟ್ಟಿದ್ದೀವಿ ಅಂತ ನಾವು ಕೆಣಕಬಾರ್ದು. ಅಕಸ್ಮಾತ್ ಕೆಣಕಿದ್ರೆ ಏನಾಗುತ್ತೆ, ಅದು ಕೋಪ ಇನ್ನೂ ಜಾಸ್ತಿ ಆಗುತ್ತೆ. ಇಲ್ಲಿ ಕೋಪ ಹೆಚ್ಚಾಗಿರುವಂತಹ ಸಿಂಹದ ಕಟ್ಟನ್ನು ಬಿಚ್ಚಿದಾಗ ಆ ಕೆಣಕ್ತೋರ ಪರಿಸ್ಥಿತಿ ಏನಾಗಬೇಕಲ್ವಾ, ಅದೇ ಥರನೇ ಈ ಕಪ್ಪೆ ಅರಭಟ್ಟ ಸಿಂಹ ಸ್ವಪ್ನವಾಗಿ ಕಾಣ್ತಾ ಇದ್ದ ಕೆಟ್ಟವರಿಗೆ. ಇಂಥ ಸಮಯದಲ್ಲಿ ಶತ್ರುಗಳು ಸಿಕ್ಕರಂಥವ್ರು ನಿರ್ನಾಮನೆ, ಸತ್ರು ಅಂತಲೇ ಅರ್ಥ ಅಲ್ವಾ. ಇದಿಷ್ಟು ಸಾರಾಂಶ ಬಾದಾಮಿ ಶಾಸನದ 10 ಸಾಲಲ್ಲಿ ಇರುವಂತಹ ವಿಚಾರ. ನಮ್ಮ ಚಿದಾನಂದ ಮೂರ್ತಿಯವರು ಈ ಶಾಸನವನ್ನು ಅಧ್ಯಯನ ಮಾಡಿಬಿಟ್ಟು ಇದೊಂದು ಪ್ರಶಸ್ತಿ ಶಾಸನ ಅಂತ ಹೇಳ್ತಾರೆ. ಆದರೆ ಇನ್ನೂ ಕೆಲವರು ಇದನ್ನು ವೀರಗಲ್ಲು ಅಂತಲೂ ಸಹ ಹೇಳ್ತಾರೆ. ಇವೆರಡರಲ್ಲಿ ಯಾವ್ದು ಸರಿ ಅನ್ನೋದಕ್ಕೆ ನಿಖರವಾದಂಥ ಮಾಹಿತಿ ಇನ್ನೂ ಸಿಕ್ಕಿಲ್ದಿರುವಂಥ ಕಾರಣ ನಾವು ಇದನ್ನು ಬಂಡೆಗಲ್ಲಿನ ಶಾಸನ ಅಂತಲೇ ಅರ್ಥ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ಚಿದಾನಂದ ಮೂರ್ತಿಯವರು ಯಾವ ಆಧಾರವಾಗಿ ಇದನ್ನು ಪ್ರಶಸ್ತಿ ಶಾಸನ ಅಂತ ಹೇಳಿದ್ರು ಅಂದರೆ, ಕಪ್ಪೆ ಅರಭಟ್ಟನ ಬಗ್ಗೆ ಹೊಗಳಿ ಬರೆದಿರೋದಲ್ವಾ, ಹಾಗಾಗಿ ಇದು ಪ್ರಶಸ್ತಿ ಶಾಸನ ಅಂತ ಹೇಳಿದ್ರು. ಇದಿಷ್ಟು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದರಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತ ಅಂದರೆ ನೋಡಿ, ಈ ಶಾಸನ ನಮ್ಮ ಕನ್ನಡದ ತ್ರಿಪದಿಗಳ ಮೊಟ್ಟ ಮೊದಲ ಶಾಸನ ಅಲ್ವಾ, ಹಾಗಾಗಿ ಕನ್ನಡದ ತ್ರಿಪದಿಯ ಮೊದಲ ಶಾಸನ ಯಾವುದು ಅಂತ ಕೇಳ್ಬೋದು, ನಮಗೆ ಗೊತ್ತಿರಬೇಕು. ಇನ್ನು ಇದು ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದಾಗ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ತಟ್ಟುಕೋಟೆ ಅನ್ನೋ ಗ್ರಾಮದಲ್ಲಿ ಬಂಡೆಗಲ್ಲಿನ ಮೇಲೆ ಇದನ್ನು ಕೆತ್ತಲಾಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ಇದರಲ್ಲಿ ಎರಡು ರೀತಿಯ ಭಾಷೆಗಳನ್ನ ಬಳಕೆ ಮಾಡ್ಕೊಂಡಿದ್ದಾರೆ, ಒಂದು ಹಳಗನ್ನಡ ಮತ್ತೊಂದು ಸಂಸ್ಕೃತ. ಸಂಸ್ಕೃತ ಗದ್ಯದಿಂದಲೇ ಈ ಶಾಸನ ಆರಂಭ ಆಗಿದೆ. ಮೋಸ್ಟ್ ಇಂಪಾರ್ಟೆಂಟು ಇದು ಬಂಡೆಗಲ್ಲಿನ ಶಾಸನ. ಇದು ಕೊಟ್ಟಿಲ್ಲ ಅಂದರೆ ಪ್ರಶಸ್ತಿ ಶಾಸನ ಅಂತ ಕೊಟ್ಟಿರ್ತಾರೆ, ಅದಕ್ಕೆ ಹಾಕಬೇಕು. ಶಾಸನ ಸ್ವರೂಪ ಪ್ರಶಸ್ತಿ ಶಾಸನ. ಇದು ಬಿಟ್ಟರೆ ಶಾಸನ ಪಾಠ ಆಗಿರುವಂತಹ ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯನ್ ಈ ಒಂದು ತ್ರಿಪದಿಯನ್ನು ಕೊಟ್ಬಿಟ್ಟು ಇದು ಯಾವ ಶಾಸನದಲ್ಲಿ ಕಂಡು ಬರುತ್ತೆ ಅಂತ ಕೇಳ್ತಾರೆ, ಓಕೆನಾ. ಆಮೇಲೆ ಸಂಪೂರ್ಣವಾಗಿ ಈ ಶಾಸನದ ವಸ್ತು ವಿಷಯ ಏನು, ಮುಖ್ಯಾಂಶ ಏನು ಹೇಳ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ರೆ ಅವ್ರು ಯಾವುದೇ ರೀತಿ ಪ್ರಶ್ನೆ ಕೇಳಿದ್ರು ಆನ್ಸರ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ಶಾಸನ ಚಂದ್ರವಳ್ಳಿ ಶಾಸನ. ಈ ಶಾಸನ ನಮ್ಮ ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಆಗಿರುವಂತಹ ಕದಂಬ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರುವಂತಹ ಶಾಸನ. ಈ ಶಾಸನ ಯಾವ ಕಾಲಘಟ್ಟದಲ್ಲಿ ರಚನೆಯಾಗಿದ್ದು, ಯಾರು ಹೊರಡಿಸಿದ್ದು, ಇದ್ರ ಶಿಲ್ಪಿ ಯಾರು, ಈ ಎಲ್ಲ ಪ್ರಶ್ನೆಗಳಿಗೆ ನಮಗೆ ನಿಖರವಾದಂಥ ಮಾಹಿತಿ ಸಿಗೋದಿಲ್ಲ. ಆದರೂ ಸಹ ನಾವು ಈ ಶಾಸನವನ್ನು ಈಗ ಅಧ್ಯಯನ ಮಾಡಾದ್ಮೇಲೆ ಕೆಲವೊಂದಿಷ್ಟು ಪ್ರಮುಖ ಮಾಹಿತಿಯನ್ನಂತೂ ತಿಳ್ಕೊತೀವಿ, ಓಕೆನಾ.
ವೆರಿ ಫಸ್ಟ್ಲಿ ಈ ಚಂದ್ರವಳ್ಳಿ ಶಾಸನವನ್ನು ಪತ್ತೆ ಹಚ್ಚಿದ್ ಯಾರು, ನಮಗೆ ಹುಡುಕೊಟ್ಟಿದ್ದು ಯಾರು ಅಂತ ಅಂದರೆ ಡಾಕ್ಟರ್ MH Krishna ಅವರು. ಇವರು ಪುರಾತತ್ವ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರಲ್ವಾ, ಆವಾಗ ಈ ಶಾಸನಗಳನ್ನೆಲ್ಲ ಹುಡುಕಿ ಅದನ್ನ ಒಂದು ಬುಕ್ಕಲ್ಲಿ ಪ್ರಿಂಟ್ ಮಾಡ್ತಾ ಇದ್ರು. ಈ ಶಾಸನ ಎಲ್ಲಿ ಸಿಕ್ತು ಇವ್ರಿಗೆ ಅಂತ ಅಂದರೆ ಚಿತ್ರದುರ್ಗ ಜಿಲ್ಲೆಯ ಚಂದ್ರವಳ್ಳಿಯ ಹುಲಿಗುಂದೆಯ ಸಿದ್ದೇಶ್ವರ ದೇವಾಲಯದ ಬಲಭಾಗದಲ್ಲಿರುವಂತಹ ಒಂದು ಬಂಡೆ ಮೇಲೆ ಈ ಶಾಸನವನ್ನ ಕೇವಲ ಮೂರೇ ಮೂರು ಸಾಲಲ್ಲಿ ಕೆತ್ತನೆ ಮಾಡಿದ್ದಾರೆ. ಯಾಕೆ ಮೂರೇ ಮೂರು ಸಾಲು ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ ಬಹುಶಃ ಅವರು ಇನ್ನೂ ಹೆಚ್ಚಿನದಾಗಿ ಕೆತ್ತನೆ ಮಾಡಿರ್ಬೋದು. ಈ ಮಳೆ ಬಿಸಿಲು ಗಾಳಿಗೆ ಅದು ನಾಶನೂ ಆಗಿರ್ಬೋದು. ಕುಪ್ಪಣ ಚೊಮ್ಮ ಅಂತ ಕೊನೆ ಸಾಲಲ್ಲಿ ಡಾಟ್ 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 ಅಂತ ಇದೆ. ಡಾಟ್ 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 ಅಂತ ಅಂದರೆ ಅದು ಇನ್ನೂ ಮುಂದುವರೆದಿದೆ ಅಂತ ಅರ್ಥ ಅಲ್ವಾ? ಹಾಗಾಗಿ ಇಲ್ಲೇ ಸ್ಲೈಡಲ್ಲಿ ಈ ಚಂದ್ರವಳ್ಳಿ ಶಾಸನವನ್ನು ಹಾಕ್ತಾ ಇದ್ದೀನಿ ನೋಡಿ. ಶಾಸನವನ್ನು ಗಮನಿಸಿ, ಅವರು ಸೂರ್ಯ ಚಂದ್ರನನ್ನು ಸಹ ಅಲ್ಲಿ ಕೆತ್ತನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ಶಾಸನದಲ್ಲೂ ಸೂರ್ಯಚಂದ್ರ ಇದ್ದೇ ಇರ್ತಾರೆ, ಯಾಕಂದರೆ ಈ ಶಾಸನ ಸೂರ್ಯಚಂದ್ರ ಇರೋವರೆಗೂ ಶಾಶ್ವತವಾಗಿ ಉಳಿಲಿ ಅನ್ನೋದು ಅವ್ರ ನಂಬಿಕೆ. ಬ್ರಾಹ್ಮಿ ಲಿಪಿಯಲ್ಲಿ ಕೆತ್ತಲ್ಪಟ್ಟಿರುವಂತಹ ಈ ಚಂದ್ರವಳ್ಳಿ ಶಾಸನದ ಭಾಷೆ ಯಾವುದು ಅಂತ ಅಂದರೆ ನೋಡಿ, ಆರಂಭದಿಂದಲೂ MH ಕೃಷ್ಣರವರನ್ನು ಸೇರಿಸಿ ನಮ್ಮ ಕೆಲವೊಂದಿಷ್ಟು ಕವಿ ದಿಗ್ಗಜರು ಇದನ್ನು ಪ್ರಾಕೃತ ಭಾಷೆದೆ ಅಂತ ಹೇಳ್ತಾರೆ. ಪ್ರಾಕೃತ ಭಾಷೆದೆ ಅಂತ ನಾವು ಸಹ ಅರ್ಥ ಮಾಡ್ಕೊಂಡಿದ್ವಿ. ಕರ್ನಾಟಕದಲ್ಲಿ ಸಿಕ್ಕಿರುವಂತಹ ಮೊಟ್ಟ ಮೊದಲ ಪ್ರಾಕೃತ ಶಾಸನ ಯಾವುದು ಅಂತ ಅಂದರೆ ನಾವು ಚಂದ್ರವಳ್ಳಿ ಶಾಸನ ಅಂತ ಹೇಳ್ತಾ ಇದ್ವಿ. ಆದರೆ 1986ರಲ್ಲಿ ರಾಜಶೇಖರಪ್ಪ ಅನ್ನೋರು ಈ ಶಾಸನವನ್ನು ಪುನರ್ ಪರಿಶೀಲನೆ ಮಾಡಿಬಿಟ್ಟು ಇದು ಪ್ರಾಕೃತ ಭಾಷೆ ಅಲ್ಲ, ಬದಲಾಗಿ ಸಂಸ್ಕೃತ ಶಾಸನ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಶಾಸನದ ಎರಡನೇ ಸಾಲಲ್ಲಿ ತಟಾಕಂ ಅಂತ ಇದೆಯಲ್ವಾ, ಈ ತಟಾಕಂ ಅನ್ನೋ ಪದ ಸಂಸ್ಕೃತದ್ದು ಅನ್ನೋದು ಇವ್ರ ವಾದ ಆಗಿರುತ್ತೆ. ಒಮ್ಮೆ ಶಾಸನ ಪಾಠ ನೋಡಿ. ಕದಂಬಾಣಂ ಮಯೂರವರ್ಮಣ ತಟಾಕಂ ದೃಢೀಕೃತಂ ಅಭಿರೂಪಂ ರಚಯಿತ್ವಾ ವಾನವಾಸಕಂ ಸ್ಥಾಪಯಿತ್ವಾ ಕುಪಣಚಮೋ. ನೋಡಿ, ಇದಿಷ್ಟು ಮೂರೇ ಮೂರು ಸಾಲನ್ನು ಒಳಗೊಂಡಿರುವಂತಹ ಸಿದ್ದೇಶ್ವರ ಅಥವಾ ಭೈರವೇಶ್ವರ ದೇವಾಲಯದ ಪಕ್ಕದಲ್ಲಿರುವಂತಹ ಬಂಡೆಯ ಮೇಲೆ ಕೆತ್ತನೆ ಮಾಡಿರುವಂತಹ ಚಂದ್ರವಳ್ಳಿ ಶಾಸನ. ಇದಕ್ಕೂ ಮುಂಚೆ ಪುರಾತತ್ವ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂತಹ BL rice ಕೂಡ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿರ್ತಾರೆ. ಆದರೆ ಅವ್ರ ಕಣ್ಣಿಗೆ ಶಾಸನ ಬಿದ್ದಿರೋದಿಲ್ಲ. MH Krishna ಅವರಿಗೆ 1929ರಲ್ಲಿ ಈ ಶಾಸನ ಕಣ್ಣಿಗೆ ಬೀಳುತ್ತಲ್ವ. ಸಿಕ್ಕಿರುವಂಥ ಎಲ್ಲ ಶಾಸನಗಳನ್ನು ವಾರ್ಷಿಕ ವರದಿ, ಪುರಾತತ್ವ ಇಲಾಖೆ ವಾರ್ಷಿಕ ವರದಿ ಅಂತ ರಿಲೀಸ್ ಮಾಡುತ್ತೆ. ಆ ವಾರ್ಷಿಕ ವರದಿಯಲ್ಲಿ ಚಂದ್ರವಳ್ಳಿ ಶಾಸನದ ಬಗ್ಗೆನೂ ಮಾಹಿತಿ ಹಂಚ್ಕೊತಾರೆ. ಯಾವೆಲ್ಲ ಮಾಹಿತಿಯನ್ನು ಹಂಚ್ಕೊಂಡ್ರು ಅಂತ ಅಂದರೆ ನೋಡಿ, ಸಿಕ್ಕಿರುವಂತಹ ಈ ಚಂದ್ರವಳ್ಳಿ ಶಾಸನವನ್ನು MH Krishna ಅವರು ಮೊಟ್ಟ ಮೊದಲ ಬಾರಿಗೆ ಇದು ಪ್ರಾಕೃತ ಶಾಸನ ಅಂತ ಹೇಳ್ತಾರೆ. ಇದೇ ಆಧಾರವಾಗಿ ನಾವು ಕರ್ನಾಟಕದಲ್ಲಿ ಸಿಕ್ಕಿರುವಂತಹ ಮೊಟ್ಟ ಮೊದಲ ಪ್ರಾಕೃತ ಶಾಸನ ಯಾವುದು ಅಂತ ಅಂದರೆ ಚಂದ್ರವಳ್ಳಿ ಶಾಸನ ಅಂತ ಹೇಳ್ತಾ ಇದ್ವಿ. ಜೊತೆಗೆ ಕದಂಬರ ಸ್ಥಾಪಕ ಮಯೂರವರ್ಮ ಪಲ್ಲವರನ್ನ ಸೋಲಿಸಿ ಸೇಂದ್ರಕ, ಪುನ್ನಾಟ, ತ್ರೈಕೂಟರನ್ನು ಸಹ ಸೋಲಿಸಿ ಚಂದ್ರವಳ್ಳಿಯಲ್ಲಿ ಹೊಸದಾಗಿ ಒಂದು ಕೆರೆಯನ್ನು ನಿರ್ಮಾಣ ಮಾಡಿರುವಂತಹ ಮಾಹಿತಿ ಈ ಶಾಸನ ಕೊಡುತ್ತೆ ಅಂತ ಹೇಳ್ತಾರೆ. ಇಷ್ಟು ಮಾಹಿತಿನಲ್ಲಿ ಚಂದ್ರವಳ್ಳಿ ಶಾಸನ ಕದಂಬರ ಶಾಸನ ಅಂತ ಗೊತ್ತಾಯಿತು. ಬ್ರಾಹ್ಮಿ ಲಿಪಿಯಲ್ಲಿ ಕೆತ್ತನೆ ಮಾಡಿದ್ದಾರೆ. ಕಂಡುಹಿಡಿದಿದ್ದು MH Krishna ಅವರು 1929ರಲ್ಲಿ ಅಂತ ನಿಖರವಾಗಿ ಹೇಳ್ತೀವಿ. ಆದರೆ ಮೂಲ ನಿವಾಸಿಯಾಗಿರುವಂತಹ ಪ್ರೊಫೆಸರ್ B Rajashekharappa ಅವರು ಚಿತ್ರದುರ್ಗದವರೇ ಅಲ್ವಾ? ಈ ಶಾಸನದಲ್ಲಿ ಇನ್ನೇನಾದರೂ ಹೊಸ ಮಾಹಿತಿ ಸಿಗುತ್ತಾ ಅನ್ನೋ ಕುತೂಹಲದಲ್ಲಿ 1980ರಲ್ಲಿ ಮತ್ತೆ ಪುನರ್ ಪರಿಶೀಲನೆಗೆ ಹಿಡಿತಾರೆ. ಚಂದ್ರವಳ್ಳಿ ಶಾಸನವನ್ನು ಪುನರ್ ಪರಿಶೀಲನೆ ಮಾಡೋದಕ್ಕೆ ಅಂತ ಹೋಗ್ತಾರೆ.
ಈ ಪುನರ್ ಪರಿಶೀಲನೆಯಲ್ಲಿ ನಮ್ಗೆ ಏನು ಗೊತ್ತಾಯಿತು ಅಂತಂದರೆ, ಈ ಶಾಸನ ಭಾಷೆ ಪ್ರಾಕೃತ ಅಲ್ಲ, ಬದಲಾಗಿ ಸಂಸ್ಕೃತ ಭಾಷೆ ಅಂತ ಗೊತ್ತಾಯಿತು. ಬ್ರಾಹ್ಮಿ ಲಿಪಿನೇನಾ? ಹೌದು, ಬ್ರಾಹ್ಮಿ ಲಿಪಿಯಲ್ಲಿ ಕೆತ್ತಲ್ಪಟ್ಟಿರುವಂತಹ ಸಂಸ್ಕೃತ ಭಾಷೆಯ ಶಾಸನ. MH Krishna ಅವರು ಇನ್ನೊಂದು ಮಾತು ಹೇಳ್ತಾರಲ್ವಾ, ಪಲ್ಲವರೊಂದಿಗೆ ಸೇಂದ್ರಕಬಣ, ತ್ರೈಕೂಟರು ಇತ್ಯಾದಿ ರಾಜರೊಂದಿಗೆ ನಮ್ಮ ಮಯೂರವರ್ಮ ಯುದ್ಧ ಮಾಡಿ ಗೆಲ್ತಾನೆ, ಜೊತೆಗೆ ಚಂದ್ರವಳ್ಳಿ ಕೆರೆಯನ್ನ ಹೊಸದಾಗಿ ನಿರ್ಮಾಣ ಮಾಡ್ತಾನೆ ಅಂತ ಹೇಳಿದ್ರು. ಆದರೆ ಇಲ್ಲಿ ರಾಜಶೇಖರಪ್ಪ ಅವರು ಶಾಸನದಲ್ಲಿ ಸಮಕಾಲೀನ ಅರಸರ ಯಾವುದೇ ಹೆಸರುಗಳು ಉಲ್ಲೇಖ ಆಗಿಲ್ಲ, ಬದಲಾಗಿ ಮಯೂರವರ್ಮ ಯಾವುದೇ ಹೊಸ ಕೆರೆಯನ್ನು ಸಹ ಕಟ್ಟಿಸ್ಲಿಲ್ಲ, ಇನ್ನೇನು ಮಾಡಿದ್ದಾನೆ ಅಂತ ಅಂದರೆ ಅಲ್ಲಿ ಉಲ್ಲೇಖ ಆಗಿರೋದೇನು ಅಂತ ಅಂದರೆ ಚಂದ್ರವಳ್ಳಿ ಕೆರೆಯನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ, ಇರುವಂಥ ಕೆರೆಯನ್ನೇ ದುರಸ್ತಿ ಮಾಡಿದ್ದಾರೆ ಅನ್ನೋ ಉಲ್ಲೇಖ ಇದೆ ಅಂತ ಹೇಳಿದ್ರು. ಚಂದ್ರವಳ್ಳಿ ಕೆರೆಯನ್ನು ಭದ್ರಪಡಿಸಿದಂತಹ ಮಾಹಿತಿಯ ಉಲ್ಲೇಖ ಇದೆ. ಜೊತೆಗೆ ಕೊನೆ ಸಾಲಲ್ಲಿ ಕುಪಣ ಚಮ್ಮ ಅಂತ ಇದೆಯಲ್ವಾ, ಅಲ್ಲಿ ಕುಪಣ ಅಂತ ಅಂದರೆ ಅದು ಇಂದಿನ ಕೊಪ್ಪಳ ಜಿಲ್ಲೆ ಅಂತ ಹೇಳಿದ್ದಾರೆ. ಇವಿಷ್ಟು ಚಂದ್ರವಳ್ಳಿ ಶಾಸನದ ಪ್ರಮುಖ ಮಾಹಿತಿ. ಇನ್ನೂ ಒಂದು ಅಂಶ ಬಿಟ್ಬಿಟ್ಟಿದ್ದೀವಿ ನೋಡಿ, ಇದ್ರ ಕಾಲದ ಬಗ್ಗೆ ಚರ್ಚೆನೆ ಮಾಡಿಲ್ಲ ನಾವು, ಯಾವ ಕಾಲಘಟ್ಟದಲ್ಲಿ ಇದು ರಚನೆ ಆಗಿರ್ಬೋದು ಅಂತ. ನಿಖರವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲದೆ ಹೋದ್ರೂ ಮಯೂರವರ್ಮನ ಕಾಲಘಟ್ಟವನ್ನು ಇಲ್ಲಿಗೆ ಹಾಕ್ಕೊಬೋದು. ಕದಂಬ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದು ಸಾವಿರ ಶಕ 345ರಲ್ಲಿ ಅಲ್ವಾ, 345ರಿಂದ 540 ಈ ಕಾಲಘಟ್ಟದಲ್ಲಿ ಕದಂಬ ಸಾಮ್ರಾಜ್ಯ ಆಳ್ವಿಕೆ ಮಾಡ್ತಾ ಇತ್ತು ನಮ್ಮ ಕರ್ನಾಟಕವನ್ನು. ಕದಂಬರ ಮೂಲ ಪುರುಷ ಮಯೂರವರ್ಮ ಗೊತ್ತಿದೆ ಅಲ್ವಾ, ಕರ್ನಾಟಕದ ಪ್ರಥಮ ಚಕ್ರವರ್ತಿ ಅಂತಲೂ ಸಹ ಕರೀತಾರೆ. ಹಾಗೆ ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಯಾವುದು ಅಂತಂದರೆ ಅದು ಕದಂಬರು ಅಂತಲೇ ಹೇಳ್ತೀವಿ. ಇವ್ರದ್ದೇನು ರಾಜ ಪರಂಪರೆನಾ ಅಂತ ಅಂದರೆ ಇಲ್ಲ, ಇವ್ರದ್ದು ಬ್ರಾಹ್ಮಣ ಕುಟುಂಬ. ಮಯೂರ ಶರ್ಮ ಅಂತ ಇದ್ದಿದ್ದು ಮಯೂರ ವರ್ಮ ಆಗಿದೆ, ಒಂದು ರೋಚಕ ಸಂಗತಿ ಅಂತಲೇ ಹೇಳ್ಬೋದು. ಭಾರತದ ಪ್ರಥಮ ಸಾಮ್ರಾಜ್ಯವೇ ಮೌರ್ಯ ಸಾಮ್ರಾಜ್ಯ ಅಲ್ವಾ. ಮೌರ್ಯ ಸಾಮ್ರಾಜ್ಯ ಅವನತಿ ಆದಮೇಲೆ ಭಾರತ ಡಿವೈಡ್ ಆಗುತ್ತೆ, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತ. ದಕ್ಷಿಣ ಭಾರತದಲ್ಲಿ ಶಾತವಾಹನರು ಆಳ್ವಿಕೆಗೆ ಬರ್ತಾರೆ. ಶಾತವಾಹನರಿಗೆ ಸಾಮಂತರಾಗಿ ಕಂಚಿಯ ಪಲ್ಲವರು ಆಳ್ವಿಕೆ ಮಾಡ್ತಾ ಇರ್ತಾರೆ ಈ ತಮಿಳುನಾಡು ಭಾಗದ ಕಡೆ. ಪಲ್ಲವ ವಂಶದ ಸ್ಥಾಪಕರ್ತ ಶಿವಸ್ಕಂದವರ್ಮನ ಸೇನೆಯಿಂದ ಮಯೂರ ಶರ್ಮನಿಗೆ ಅಪಮಾನ ಆಗುತ್ತೆ. ಈ ಅಪಮಾನದ ಪ್ರತೀಕಾರವಾಗಿ ಒಂದು ಸಾಮ್ರಾಜ್ಯವೇ ಉದಯ ಆಗುತ್ತೆ, ಅದೇ ಕದಂಬ ಸಾಮ್ರಾಜ್ಯ. ಇಲ್ಲಿ ಮಯೂರ ಶರ್ಮ ಆಗಿದ್ದವನು ಮಯೂರ ವರ್ಮನಾಗಿ ಬದಲಾವಣೆ ಆಗ್ತಾನೆ, ಬ್ರಾಹ್ಮಣತ್ವವನ್ನು ಬಿಟ್ಟು ಕ್ಷತ್ರಿಯ ಕುಲವನ್ನ ಸೇರ್ತಾನೆ, ಅಂದ್ರೆ ಖಡ್ಗವನ್ನು ಹಿಡಿದು ಯುದ್ಧವನ್ನ ಮಾಡುವಂತಹ ಕ್ಷತ್ರಿಯ ಕುಲದವನಾಗ್ತಾನೆ. ಈ ತರ ಈ ಕದಂಬ ಸಾಮ್ರಾಜ್ಯ ಸ್ಥಾಪನೆ ಆಗಿದ್ದು, ಇವರು ಯಾವುದೇ ರಾಜ ಪರಂಪರೆಯವರು ಆಗಿರ್ಲಿಲ್ಲ, ಬ್ರಾಹ್ಮಣನಾಗಿದ್ಕೊಂಡು ಕೊನೆಗೆ ರಾಜನಾಗಿರುವಂತಹ ಕತೆ ಇದು. ಸಾವಿರ ಶಕ 345ರಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ ನಮ್ಮ ಮಯೂರವರ್ಮ ಆರಂಭದಲ್ಲೇ ಅಂದ್ರೆ 345ರಿಂದ 350ರ ನಡುವೆನೆ ಈ ಶಾಸನದ ಪ್ರಕಾರ ಚಂದ್ರವಳ್ಳಿ ಕೆರೆಯ ದುರಸ್ತಿ ಮಾಡಿಸಿದ್ದಾನೆ ಅನ್ನೋ ಊಹೆ ಕೂಡ ಇದೆ. ಇದಿಷ್ಟು ಚಂದ್ರವಳ್ಳಿ ಶಾಸನದ ಪ್ರಮುಖ ಮಾಹಿತಿಯಾಗಿದೆ. ನೋಡಿ, ಇಲ್ಲಿ ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಅಂತ ಯಾಕೆ ಹಾಕಿದ್ದೀನಿ ಅಂತ ಅಂದ್ರೆ ಇದನ್ನ ರಾಜಶೇಖರಪ್ಪ ಅವರು ಹೇಳಿರೋದಲ್ವಾ. ಆದರೆ ಲಾಸ್ಟ್ TETನಲ್ಲಿ ಕರ್ನಾಟಕದಲ್ಲಿ ದೊರೆತಿರುವಂತಹ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ ಹೇಳಿದಾಗ ಅವರು ತಾಳಗುಂದ ಶಾಸನ ಅಂತ ಹೇಳಿದ್ರು. ನಾವು ಇಲ್ಲಿವರೆಗೂ ಓದ್ಕೊಂಡು ಬಂದಿರೋದು ಹಾಗೆ ಅಲ್ವಾ, ಶಾಂತಿವರ್ಮ ಹೊರಡಿಸಿದ್ದು ಕವಿ ಕುಬ್ಜ ಬರೆದಿರುವಂತಹ ತಾಳಗುಂದ ಶಾಸನವೇ ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಅಂತ. ಆದರೆ ಇನ್ನು ಮುಂದೆ ಬದಲಾಗ್ಬೋದು ಅಂತ ಈ ಒಂದು ಸೆಂಟೆನ್ಸ್ ಹಾಕಿದ್ದೀನಲ್ಲಿ. ಚಂದ್ರವಳ್ಳಿ ಶಾಸನ ಪ್ರೊಫೆಸರ್ ರಾಜಶೇಖರಪ್ಪ ಅವರ ಪ್ರಕಾರ ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಚಂದ್ರವಳ್ಳಿ ಶಾಸನ ಅಂತ ಗೊತ್ತಾಗುತ್ತೆ. ಈ ಶಾಸನದಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತಂದರೆ, ಕುಪಣ ಚಮ ಈ ಪದ ಇರುವಂತಹ ಶಾಸನ ಯಾವುದು ಅಂತ ಕೇಳ್ಬೋದು, ಅಥವಾ ಚಂದ್ರವಳ್ಳಿ ಕೆರೆಯನ್ನು ದುರಸ್ತಿ ಮಾಡಿಸಿದಂತಹ ವಿಷಯ ವಸ್ತು ಒಳಗೊಂಡ ಶಾಸನ ಯಾವುದು ಅಂತ ಕೇಳ್ಬೋದು. ಅಥವಾ ತಾಳಗುಂದ ಶಾಸನಕ್ಕೂ ಪ್ರಾಚೀನವಾಗಿರುವಂತಹ ಸಂಸ್ಕೃತ ಶಾಸನ ಯಾವುದು ಅಂತ ಕೇಳ್ಬೋದು. ಸರಿ, ಮುಂದಿನ ಸಂಚಿಕೆಯಲ್ಲಿ ಆದಿಕವಿ ಪಂಪನ ಬಗ್ಗೆ ಅವರ ತಮ್ಮ ಆಗಿರುವಂತಹ ಜಿನವಲ್ಲಭ ಹೊರಡಿಸಿರುವಂತಹ ಜಿನವಲ್ಲಭ ಶಾಸನ ಅಥವಾ ಕುರ್ಕ್ಯಾಲ ಶಾಸನದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಇವತ್ತಿನ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.